ಮಾತಾಡಬೇಕಾಗಿ ವಿನಂತಿಸುತ್ತೇನೆ.
ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಹೌದು ಹೌದು, ಎಲ್ಲರೂ ಜೈ ಮಾದಿಗ. ಬಂಧುಗಳೇ,
ಬಹಳ ಮುಖ್ಯವಾದಂತ ವಿಷಯ, ಅಂಬೇಡ್ಕರ್ ಅವರು ಕೂಡ ಸಂವಿಧಾನದಲ್ಲಿ ಬರೆದಿದ್ದಾರೆ, ಜನಸಂಖ್ಯೆ ಆಧಾರದ ಮೇಲೆ ಸವಲತ್ತನ್ನ ಆ ಜಾತಿ ಜನಾಂಗಕ್ಕೆ ಸಿಗಬೇಕು ಅಂತ ಅವರು ಕೂಡ ಹೇಳ್ತಾರೆ. ನಾನು ಈ ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡ್ಬೇಕಾಗ್ತದ, ನಿಮಗೆ ಮನ್ಸು ಅದಾನ ಇಲ್ಲ? ಅದು ಹೇಳ್ರಿ ಮೊದಲ. ನೀವು ಮಾಡೋ ಮನ್ಸು ಅದಾನ ಏನ್ ಸುಮ್ ಕಾಟಾಚಾರಕ್ಕೆ ಮಾಡ್ಲಿಕ್ಕೆ? ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು, ನಾನು ಬಸವ ಕಲ್ಯಾಣದಲ್ಲಿ ಬಸವಣ್ಣವರ ಕಮ್ಮಟ ಏನ್ ಮಾಡ್ತಾರ ಪ್ರತಿ ವರ್ಷ, ಆ ಕಾರ್ಯಕ್ರಮದಲ್ಲಿ ನನಗೂ ಕರೆದಿದ್ರು. 4 ಮಹನೀಯರನ್ನ ಸನ್ಮಾನ ಮಾಡ್ಲಿಕ್ಕೆ ಅಂತ ಕರೆದಿದ್ದ. ಈಗಾಗಲೇ ಸಿದ್ದರಾಮಯ್ಯನವ್ರು ಹೇಳಿ ಒಂದ್ 2-2.5 ತಿಂಗಳಾಗಿತ್ತು. ಏನಂತ, 2 ತಿಂಗಳ ಒಳಗೆ ವರದಿ ಕೊಟ್ಟು ಬಿಡ್ತಾರಂತ. ಏನ್ರಿ, 2 ತಿಂಗಳ ಒಳಗೆ ವರದಿ ಕೊಟ್ಟು ಬಿಡ್ತಾರಂತ ಸಿದ್ದರಾಮಯ್ಯನವ್ರು ಹೇಳಿದ್ರು. ನಾನು ಅವ್ರು ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬ್ರಿಗೆ ನಾನು ಕೇಳಿದೆ, ಸರ್ ಮತ್ತು CM ಅವ್ರು ಹೆಂಗ್ ಹೇಳಿದಾರ, ಮತ್ 2-2.5 ತಿಂಗಳು 2 ತಿಂಗಳು ಕೊಡ್ಬೇಕಂತ ನಮ್ಗೆ ಆದೇಶ ಮಾಡ್ಯಾರ. ಅವ್ರು ಏನ್ ಹೇಳಿದ್ರು ಗೊತ್ತಾ? ನನ್ಗೆ ಆಶ್ಚರ್ಯ ಆಗಿದ್ದು ಏನಂತಂದ್ರ, ನನಗೆ ಅಧ್ಯಕ್ಷ ಮಾಡಿದ್ದೆ ಆರ್ಡರ್ ಇನ್ನ ನನಗೆ ಬಂದಿಲ್ಲ ಅಂತ ಹೇಳಿದ್ರು ಅವರು. ಅವರಿಗೆ ಈ ಸಮಿತಿಗೆ ನೀವು ಅಧ್ಯಕ್ಷ ಇದ್ರಿ ಅಂತಂದ್ರೆ ಒಡಲಿ ಹೇಳ್ಯಾರ, ಆದೇಶ ಬರ್ಬೇಕಲ್ಲ, ಆ ಆದೇಶ ಇನ್ನ ಕೊಟ್ಟಿಲ್ಲ ಅಂತ ಹೇಳಿದ್ರು. ಅಂದ್ರೆ ಇದು ಏನ್ ತೋರ್ಸ್ಕೊಡ್ತದ? ಸುಮ್ 2 ತಿಂಗಳು ಮಾಡ್ತೇವೆ ಅಂತ ಹೇಳೋದು, 3 ತಿಂಗಳು ಮಾಡ್ತೇವೆ ಅಂತ ಹೇಳೋದು. ಯಾಕೆ ಮಾಡಿಲ್ಲ? ಮನ್ಸತನ ಇಲ್ಲೋ. ಆಮೇಲೆ ನಿನ್ನೆ ಮೊನ್ನೆ ವರದಿ ಕೊಡೋರಿದ್ರು, ವರದಿ ಕೊಟ್ರು ನನ್ಗೇನದು ಪಕ್ಕದ ಪೂರ್ಣ ಅದ ಅಂತ ಅನ್ಸಲ್ಲ. ಪೂರ್ಣ ಇದ್ರೆ ನೀವ್ ಯಾಕೆ ಜಾರಿಗೆ ತರ್ತಾ ಇಲ್ಲ? ಇವತ್ತು ನಮ್ಮ ಭಾಗದ ಅನೇಕ ಹುದ್ದೆಗಳನ್ನ ಒಳ ಮೀಸಲಾತಿ ತರಬೇಕಂತೀರಿ, ನಾವು ಸಲ್ಯೂಟ್ ಹೊಡಿತೇವೆ, ತಗೊಂಬರಿ ಜಲ್ದಿ, ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಇವತ್ತು ಒಳ ಮೀಸಲಾತಿಯ ಒಂದು ಕಾನೂನನ್ನ ಜಾರಿಗೆ ತರೋವರೆಗೆ ನೀವು ಯಾವ ಅಪಾಯಿಂಟ್ಮೆಂಟ್ ಮಾಡ್ಕೊಡ್ತಾ ಇಲ್ಲ. ಜಲ್ದಿ ಮಾಡ್ರಿ. ನಮ್ ಶಿಕ್ಷಕರು ಖಾಲಿ ಕೊಡ್ತಾರ, ಅಲ್ಲಿ ಪೋಸ್ಟ್ ತುಂಬಬೇಕಾ ಇಲ್ಲ? ಆ ಬೆನಿಫಿಟ್ ನಿಮಗೂ ಬರ್ಬೇಕಾ ಇಲ್ಲ? ನಿಮ್ಮೆಲ್ಲರಿಗೂ ಬರ್ಬೇಕು.
ಜನಸಂಖ್ಯೆ ಆಧಾರದ ಮೇಲೆ ಬರಬೇಕು. ಇದೇ ಒಳ ಮೀಸಲಾತಿಯ ಮುಖ್ಯ ಅಂಶ. ಮಾನ್ಯ ಸಿದ್ದರಾಮಯ್ಯವರೇ, ಲಘು ವರದಿ ತರಿಸ್ಕೊಳ್ರಿ. ಅದೇನ್ ಇದ್ದಿದ್ದು ಯಥಾವತ್ತವಾಗಿ ನನಗೆ ನಮ್ಮ ಶಿಕ್ಷಕರು ಹೇಳ್ತಾರ, ಇಲ್ಲ ಸರ್ ಮೊನ್ನೆದು ನಾವೇನೆಲ್ಲ ಸರ್ವೆ ಮಾಡಿದೆವು, ಅದೆಲ್ಲ ಬರೋಬ್ಬರ ಮಾಡಿದೆವು ಅಂತ ಹೇಳ್ತಾರ. ಅದ್ರೊಳಗೆ ಎಲ್ಲರೇ ಹೆಚ್ಚ ಕಡಿಮೆ ಯಾರೇ ಅವ್ರಿವ್ರು ಹೇಳ್ತಾರ ಅಂತ ಕೇಳಬೇಡ್ರಿ. ಏನು ವರದಿ ಅದ ಯಥಾವತ್ತವಾಗಿ ಜಾರಿಗೆ ತರ್ರಿ. ಒಂದು ವಾರದೊಳಗೆ ನೀವೇನ್ರೇ ಮಾಡ್ಲಿಲ್ಲ ಅಂದ್ರ ನಾವು ಉಗ್ರವಾದಂತ ಹೋರಾಟ ನಾವು ಮಾಡ್ಬೇಕಾಗತ್ತೆ. ನಾವೆಲ್ಲರೂ ನಿಮ್ ಜೊತೆಗಿದ್ದೀವಿ ಅಂತ ಘಂಟಾಘೋಷವಾಗಿ ಆ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬಯಸ್ತೀನಿ. ಇದಕ್ಕಿಂತ ಹೆಚ್ಚಿಗೆ ನಾನು ಹೇಳೋದು ಅಗತ್ಯ ಇಲ್ಲ. ತಾವೇನು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಾ, ಪಾಪ ತಾಯಂದ್ರ ನೋಡ್ರಿ, ಶ್ರಾವಣ ತಿಂಗಳೊಳಗೆ ಮನೆ ಪೂಜಾ ಮಾಡೋದ್ ಬಿಟ್ಟು ಇಲ್ಲಿ ಬಂದ್ ಕೂತಾರ ಅವ್ರು. ದೇವ್ರ ನೆನ್ಸ್ಕೊಂತ ಕೂತಾರ. ಏನಂತ ದೇವ್ರ ಪೂಜಾ ಮಾಡ್ಕೊಂತ ಒಳ ಮೀಸಲಾತಿ ಜಾರಿ ತರ್ರಿ ಅಂತ ಅವರು ಬಂದ್ ಕೂತಾರ ಇಲ್ಲಿ. ನಿಮ್ಮ ಹೋರಾಟಕ್ಕೆ, ನಿಮ್ಮ ಹೋರಾಟಕ್ಕೆ.
ಕೇತಕಿ ಡೆವಲಪರ್ಸ್, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣದಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ 80% ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. SL Enclave NA town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ. ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. 10 ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾವ್ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ 9480148184, 9480148184.